ನಮಸ್ಕಾರ ವೀಕ್ಷಕರು, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ನವೆಂಬರ್ 15ರಂದು ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಕಲ್ಯಾಣ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುವುದು ಎಂದು ಜೈ ಕನ್ನಡಿಗರ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಸಚಿನ್ ಫರ್ತಾಬಾದ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, 70ನೇ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮದ ಅಂಗವಾಗಿ ಗದಗಿ ಶಿಕ್ಷಣ ನರಸಿಂಗ ಸಂಸ್ಥೆ ವೇದಿಕೆ ವತಿಯಿಂದ ನವೆಂಬರ್ 15ರಂದು ಸಾಯಂಕಾಲ 6 ಗಂಟೆಗೆ ನಗರದ ಕನ್ನಡ ಭವನದ ಆವರಣದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಕಲ್ಯಾಣ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಬಾಗಲಕೋಟೆಯಿಂದ ಕಾಮಿಡಿ ಕಿಲಾಡಿಯಾಗಿರುವ ಗುಂಡಣ್ಣ ಡಿಗ್ಗಿ, ನೃತ್ಯ ಕಲಾವಿದರಾದ ಅನನ್ಯ ವಿ ಗೋಲ್ಡ್ಸ್ಮಿತ್ ಅವರು ಆಗಮಿಸಲಿದ್ದಾರೆ. ಚಿತ್ತಾಪುರದ ಕಂಬಳೇಶ್ವರ ಮಠದ ಪೂಜ್ಯಶ್ರೀ ಸೋಮಶೇಖರ ಶಿವಾಚಾರ್ಯರು, ಪೂಜ್ಯಶ್ರೀ ಗುರುರಾಜೇಂದ್ರ ಶಿವಯೋಗಿಗಳು ಆಗಮಿಸಲಿದ್ದು, ಇನ್ನು ಕಾರ್ಯಕ್ರಮದ ಉದ್ಘಾಟಕರಾಗಿ ಶಾಸಕ ಅಲ್ಲಮ ಪ್ರಭು ಪಾಟೀಲ್ ಆಗಮಿಸಲಿದ್ದಾರೆ. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕಲಬುರಗಿ ಜಿಲ್ಲೆಯ ಅನೇಕ ರಾಜಕೀಯ ಗಣ್ಯ ವ್ಯಕ್ತಿಗಳು ಸಹ ಆಗಮಿಸಲಿದ್ದಾರೆ ಎಂದರು.
ಇವತ್ತು ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ಸುದ್ದಿಗೋಷ್ಠಿ ಕರೆಯಲಾಗಿತ್ತು. ಈ ಸುದ್ದಿಗೋಷ್ಠಿಯಲ್ಲಿ ನಮ್ಮ ಉತ್ತರ ಮತಕ್ಷೇತ್ರದ ಅಧ್ಯಕ್ಷರಾಗಿರುವಂಥ ಸುರೇಶ್ ಸರ್ ಅವರು, ವಿದ್ಯಾರ್ಥಿ ಘಟಕ ಅಧ್ಯಕ್ಷರಾದ ಅಕ್ಷಯ್ ಅವರು, ನಗರ ಅಧ್ಯಕ್ಷರಾಗಿರುವಂಥ ನಮ್ಮ ಗುಡ್ಡು ಸಿಂಗ್ ಅವರು, ಸುಮಾರು ಜನ ಇವತ್ತು ಈ ಸಂಘ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ದಾರೆ. ಆ ಸುದ್ದಿಗೋಷ್ಠಿ ಕರೆ ಉದ್ದೇಶ ಏನಪ್ಪ ಅಂತಂದರೆ, ಇದೇ ತಿಂಗಳ ನವೆಂಬರ್ 15ನೇ ತಾರೀಕು ನಾವು ನಮ್ಮ ಕಲಬುರಗಿ ನಗರದ ಹೃದಯ ಭಾಗಿರುವಂಥ ಸರ್ದಾರ್ ವಲ್ಲಭ ಪಟೇಲ್ ಇರುವಂಥ ಕನ್ನಡ ಭವನದಲ್ಲಿ ಆವರಣದಲ್ಲಿ ನಾವು ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ 70ನೇ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಸಾಯಂಕಾಲ 5 ಗಂಟೆಗೆ ನಾವು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ನಮ್ಮ ರಾಜಕಾರಣಿಯ ಮುಖಂಡರು, ಉತ್ತರ ದಕ್ಷಿಣ ಮತಕ್ಷೇತ್ರದ ಶಾಸಕರು ಮತ್ತು ಮಾಜಿ ಶಾಸಕರಾಗಿರುವಂಥ ದತ್ತಾತ್ರೇಯ ಪಾಟೀಲ್ ರೇವೂರವರು ಮತ್ತು ಅಧ್ಯಕ್ಷತೆಯನ್ನು ಅಲ್ಲಂ ಇವರು ನಮ್ಮ ನೀಲಕಂಠರಾವ್ ಮುಲ್ಗೆ ಅವರು, ಸುಮಾರು ಜನ ರಾಜಕಾರಣಿ ನಾಯಕರು ಮತ್ತು MLCಗಳು ಎಲ್ಲ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಖಾತೆ ಉದ್ಯಮಿಗಳು ಹೊಂಟಿದ್ದಾರೆ, ಅದೇ ರೀತಿಯಾಗಿ ಸಾಹಿತಿಗಳು ಹೊಂಟಿದ್ದಾರೆ, ಅದೇ ಸುಮಾರು ಜನ ಇವತ್ತು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿಸ್ತಾರೆ. ಅದೇ ರೀತಿಯಾಗಿ ನಮ್ಮ ದಿವ್ಯ ಸಾಹಿತ್ಯವನ್ನು ವಹಿಸಿರುವಂಥ ನಮ್ಮ ಸೋಮಶೇಖರ ಶಿವಾಚಾರ್ಯ ಅವರು ಸ್ವಾಮಿಯವರು ಹೊಂಟಿದ್ದಾರೆ. ಅದೇ ರೀತಿಯಾಗಿ ಗುರುಮೂರ್ತಿ ಅವರು ಹೊಂಟಿದ್ದಾರೆ. ಸುಮಾರು ಜನ ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಮತ್ತು ನಾವು 10 ಜನರಿಗೆ ಕಲಬುರಗಿ ನಗರದಲ್ಲಿರುವಂಥ 10 ಜನರಿಗೆ ನಾವು ಗುರುತಿಸಿ ಕಲ್ಯಾಣ ಕರ್ನಾಟಕ ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದೇವೆ. ಮತ್ತು ನಮ್ಮ ಇಲ್ಲೇ ಎರಡನೇ ಕಾಮಿಡಿಯವರು ಆಗಿರುವಂಥ ನಮ್ಮ ಪ್ರಾಣೇಶ್ ಆಗಿರೋ ಹೆಸರು ಪಡೆದಿರುವಂಥ ಪ್ರಾಣೇಶ್ ಅಂತ ಪಡೆದಿರುವಂಥ ನಮ್ಮ ಗುಂಡಣ್ಣ ಡಿಗ್ಗಿ ಅವರಿಂದ ನಮ್ಮ ಕಾಮಿಡಿಯನ್ ಅಂತ ಕಾರ್ಯಕ್ರಮ ಇದೆ. ಅದೇ ರೀತಿಯಾಗಿ ನಮ್ಮ ಚೆನ್ನಪ್ಪ ಅವರಿಂದ ಗಾನ ಹಾಡುವ ಮೂಲಕ ಮತ್ತು ಒಂದು ಹುಡುಗಿದ್ದಾಳೆ ಅವರಿಂದ ಭರತನಾಟ್ಯ ಮಾಡುವ ಮೂಲಕ ಇವತ್ತು ನಾವು ಸರಳವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಯಾಕಂತಂದರೆ ನಾವು ಸುಮಾರು ಸಲ ಬೆಂಗಳೂರಿನಿಂದ ಮೊದಲು 2014 12ರಿಂದ 14, 15, 16ರಿಂದ ನಾನು ಬೆಂಗಳೂರು ನಟ ಅವರಿಗೆ ಕರೆಸ್ತಾ ಇದ್ದೇವೆ. ಅವಾಗ ಅವ್ರು ಯಾವುದರಿಂದ ಬೇಡಿಕೆ ಇಲ್ಲಾರದೆ ಬರ್ತಿರೋ, ಈಗ ನಾವು ಫೋನ್ ಮಾಡಿದಾಗ ಹೆಚ್ಚಿನ ಬೇಡಿಕೆ ತಗೋರ್ಲಿಂದ ನಮ್ಗೆ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತಂದು ಅವ್ರು ಪಿ ಅವರು ಯಾರು ಕರ್ಕೊಂಬರ್ತಾರೆ ಅವ್ರು ನಮ್ಮ ಅವ್ರಿಗೆ ಬೆಂಗಳೂರಾಗಿರೋರಿಗೆ ಫೋನ್ ಮಾಡಿದಾಗ ಅವರು ಹೀರೋಣಿಯವರು ಹೀರೋದವ್ರು ಹೇಳ್ತಾರೆ ಇಲ್ಲೋ ಅವ್ರು ಇವರು ಅಷ್ಟು ಕೊಡ್ಬೇಕು ಇಷ್ಟು ಕೊಟ್ಟರೆ ಬರ್ತಾರೆ ಸರ್ ಹಂಗೆ ಹಿಂಗೆ ಅಂತಾರೆ. ನಾವೇ ನಮಗೇನು ಬೇಜಾರತ್ತಂದರೆ ನೀವು ಖಾಸಗಿ ಕಾರ್ಯಕ್ರಮದ ಎಲ್ಲೂ ಹೋರಿ ರೊಕ್ಕ ತಗೋರಿ, ನಮ್ಗೆ ಅದರ ಅವಶ್ಯಕತೆ ಇಲ್ಲ. ಕನ್ನಡದಲ್ಲಿ ಇದ್ದಾಗ ಯಾಕಂತಂದರೆ ಕರ್ನಾಟಕದ ಕನ್ನಡ ರಾಜ್ಯೋತ್ಸವದ ಆ ಸರ್ಕಾರ ಆದೇಶ ಇದೆ, ಕನ್ನಡದಲ್ಲಿ ಚಲನಚಿತ್ರ, ಕನ್ನಡದಲ್ಲಿ ಪಾಠ ಆಗಬೇಕು, ಕನ್ನಡನ್ನೇ ಮಾತಾಡಬೇಕು, ಕನ್ನಡದಲ್ಲಿ ಮಾಡಬೇಕು, ಕನ ಜಲ ನಲ ಜಲ ಮತ್ತು ಹೋರಾಟಕ್ಕೆ ನಾವು ಸಿದ್ಧವಾಗಿರಬೇಕು ಅಂತಂದು ಸರ್ಕಾರ ಹೇಳಿದ್ರು. ಇವತ್ತು ಅವರು ಕನ್ನಡ ಪಿಕ್ಚರ್ ನೋಡಿ ಕನ್ನಡ ಬೆಳೆಸಿ ಅಂತ ಹೇಳ್ತಾರೆ. ಈ ರೀತಿ ನೀವು ನಮಗೆ ಕಾರ್ಯಕ್ರಮ ಬರ್ಲಕ್ಕ ಹಿಂದೆ ಮುಂದೆ ನೋಡಿದಾಗ ಆ ಕಾರ್ಯಕ್ರಮ ಹಿಂಗೆ ನಾವು ಕರೆಸಬೇಕಂತ ಸರ್ ನಮಗೆ ಹಿಂಗೆ ಕೇಳ್ತಾರಲ್ಲ, ಈ ರೀತಿ ಆಗರ್ಲಿಂದ ಕರೆಸಿಲ್ಲ. ಸರಳವಾಗಿ ನಾವು ಇಲ್ಲಿನವರಿಗೆ ತೊಗೊಂಡು ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಕಲಬುರಗಿಯ ನಾಡಿನ ಜನತೆ, ಕಲಬುರಗಿಯ ಕನ್ನಡಿಯ ಅಭಿಮಾನಿಗಳು, ಬುದ್ಧಿಜೀವಿಗಳು, ಸಾಹಿತಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಸಾಯಂಕಾಲ 5 ಗಂಟೆ ಕಾರ್ಯಕ್ರಮ ಇದೆ 15ನೇ ತಾರೀಕು. ಅದಕ್ಕೆ ಈ ಕಾರ್ಯಕ್ರಮಕ್ಕೆ 5 ಗಂಟೆಗೆ ಬಂದು ನೀವೆಲ್ಲರೂ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತಂದು ನಿಮ್ಮ TV ಮೂಲಕ ನಾನು ಎಲ್ಲರಿಗೂ ಕಲಬುರಗಿ ನಗರದ ಕನ್ನಡಿಗರಿಗೆ ನಾನು ಕೈ ಜೋಡಿಸಿ ವಿನಂತಿ ಮಾಡ್ತೀನಿ. ಕನ್ನಡ ಬಳಸಬೇಕು, ಕರ್ನಾಟಕ ರಾಜ್ಯೋತ್ಸವ ಅಭಿವೃದ್ಧಿ ಆಗಬೇಕಾದ್ರೆ, ಯಶಸ್ವಿ ಆಗಬೇಕಾದ್ರೆ ನೀವೆಲ್ಲರೂ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಂತಂದು ನಿಮ್ಮ TV ಮೂಲಕ ಹೇಳಕ್ಕೆ.
ನಿಮಗೆ ಉದ್ಯೋಗ ಸಿಗುತ್ತಿಲ್ವಾ? ನಿಮ್ಮ ಕಾಲ ಮೇಲೆ ನಿಂತು ಹಣ ಸಂಪಾದಿಸುವ ಛಲ ಇದೆಯಾ? ನಿಮಗೆ ವಾಹನ ಚಲಾಯಿಸಲು ಬರುತ್ತಾ? ಹಾಗಾದ್ರೆ ಚಿಂತೆ ಯಾಕೆ? ಗ್ರೀವ್ಸ್ ತ್ರೀ ವೀಲರ್ಸ್ ಆಟೋ ಖರೀದಿಸಿ ಸ್ವಾವಲಂಬಿ ಜೀವನ ನಿಮ್ಮದಾಗಿಸಿಕೊಳ್ಳಿ. GST ಕಡಿತದಿಂದ ಕಡಿಮೆ ದರದಲ್ಲಿ ಆಟೋ ಕೊಡಲಾಗುವುದು. ರಮೇಶ್ ಮೋಟಾರ್ಸ್ ವತಿಯಿಂದ ದೀಪಾವಳಿ ಹಬ್ಬಕ್ಕೆ ಫ್ರಿಡ್ಜ್ ಕೂಡ ಕೊಡಲಾಗುವುದು. EMI ಸೌಲಭ್ಯ ಕೂಡ ಇದೆ. ಮತ್ತ್ಯಾಕೆ ತಡ? ಸ್ವಾವಲಂಬಿ ಜೀವನ ನಡೆಸಲು ಇಂದೇ ಭೇಟಿ ನೀಡಿ ರಮೇಶ್ ಮೋಟಾರ್ಸ್ಗೆ. ನಮ್ಮ ಶಾಖೆಗಳು ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರು ಜಿಲ್ಲೆಯ ನಗರ ಹಾಗೂ ತಾಲೂಕಾ ಮಟ್ಟದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Ramesh Motors, Humnabad Circle, Kalaburagi. Mobile number 9036287270 ಮತ್ತು 9980234370.